ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ದಾನು. ಪ್ರೋಮೋ ಬಂದಿದೆ ನೋಡ ಇರ್ತಾರ ಗೆಸ್ಟ್ ಗಳ ಬಗ್ಗೆ ಒಂದು ಪ್ರೋಮೋ, ಅವರ ಮನದಾಳ ಮಾತುಗಳನ್ನು ಹೇಳ್ಬೇಕಂತೆ. ಅಂದ್ರೆ ಬಿಗ್ ಬಾಸ್ ಗಿಂತ ಬರಕ್ಕಿಂತ ಮುಂಚೆ ಬಂದ್ಮೇಲೆ ಈಗ ಅವರ ಜೀವನದಲ್ಲಿ ಏನೆಲ್ಲ ವ್ಯತ್ಯಾಸಗಳಾಗಿವೆ, ಏನೆಲ್ಲ ಬದಲಾವಣೆ ಆಗಿವೆ, ಚೇಂಜಸ್ ಎಲ್ಲ ಏನಾಗಿದೆ ಅಂತ ಹೇಳಿ ಅವರು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಆ ಪ್ರೋಮೋ ಕಟ್ ಮಾಡ್ತಾರೆ. ನನ್ಗನ್ಸುತ್ತೆ ಈ ಪ್ರೋಮೋ ಕೆಲವು ಜನಕ್ಕೆ ಇಷ್ಟ ಆಗಲ್ಲ ಅಂತ, ಯಾಕಂದ್ರೆ ತುಂಬಾ ಹೇಟ್ ಮಾಡ್ತಾ ಇದ್ರು ಅವ್ರನ್ನ ಗೆಸ್ಟ್ಗಳನ್ನ ಆಲ್ಮೋಸ್ಟ್ ಆಲ್ ಎಲ್ಲರೂ. ಅದಕ್ಕೆ ಹಂಗೆಲ್ಲ ಇಲ್ಲ, ಬಟ್ ಸಖತ್ತಾಗ ಬರುತ್ತೆ ಪ್ರೋಮೋ ಮಾತ್ರ ಸಖತ್ತಾಗಿ ಬಂದಿದೆ. ಯಾರೆಲ್ಲ ಏನೆಲ್ಲ ಹೇಳಿದ್ರು, ಮುಖ್ಯವಾಗಿ ಈ ಗೆಸ್ಟ್ಗಳು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಯಾವಾಗ ಹೋಗ್ತಾರೆ ಅದಕ್ಕೆ ತುಂಬಾ ಜನ ಕಾಯ್ತಾ ಇದ್ದಾರೆ. ಅದ್ರ ಬಗ್ಗೆ ಕೂಡ ಹೇಳ್ತೀನಿ ಯಾವಾಗ ಹೋಗ್ತಾರೆ ಅಂತ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಮಿಸ್ ಮಾಡಿದ್ರೆ ಲೈಕ್ ಮಾಡಿ. ಮುಖ್ಯವಾಗಿ ಮಾತಾಡ್ಬೇಕಂದ್ರೆ ಈ ವಿಡಿಯೋದಲ್ಲಿ ಕರ್ಮಗಳನ್ನ ಕಳೆದ ಜಾಗ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ತ್ರಿವಿಕ್ರಮ್ ಅವರು. ಅದು ನಿಜನೇ, ಯಾಕಂದ್ರೆ ಆ ಮನೇಲಿ ಹೋದಾಗ ಎಮೋಷನ್ಸ್ ಆಗಿರ್ಬೋದು, ಕೋಪ ಆಗಿರ್ಬೋದು, ಆಲ್ಮೋಸ್ಟ್ ಆಲ್ ಜೀವನದಲ್ಲಿ ಏನೆಲ್ಲ ನಾವು ಅನುಭವಿಸ್ಕೊಂಡಿರ್ತೀವೋ ಅದೆಲ್ಲ ಕ್ಲಿಯರ್ ಕಟ್ ಆಗುತ್ತೆ. ಅದ್ರಲ್ಲಿ ಯಾವುದೇ ಸಂದೇಹ ಕೂಡ ಬೇಡ, ಆ ರೀತಿ ಇರುತ್ತೆ. ಅದೇ ರೀತಿಯಾಗಿ ನಮ್ಮ ಚೈತ್ರ ಅವ್ರು ಹೇಳ್ತಾರೆ ನನಗೆ ಪುನರ್ಜನ್ಮ ಕೊಟ್ಟಿದೆ ಅಂತ. ಅಂದ್ರೆ ಅವರು ಕೆಲವು ಕೇಸ್ಗಳೆಲ್ಲ ಇದಾಗಿತ್ತಲ್ಲ, ಅದಾದ್ಮೇಲೆ ಇವ್ರಿಗೆ ಪಾಪ್ಯುಲಾರಿಟಿ ಕಡಿಮೆ ಆಗಿತ್ತು. ಆ ಟೈಮಲ್ಲಿ ತಗೊಂಡ್ಬಂದು ಇವ್ರಿಗೆ ಒಳ್ಳೆ ಚಾನ್ಸೇ ಕೊಟ್ರು ಅಂತ ಹೇಳ್ಬೋದು. ಅದೇ ರೀತಿಯಾಗಿ ರಜತ್ ಅವ್ರು ಕೊಡ್ತಾರೆ. ರಜತ್ ಅವ್ರು ಕೂಡ ನಾನೇ ಅಲ್ಲ, ನಮ್ಮ ವಂಶ, ನಾನು ಹೋದ್ಮೇಲೆ ಕೂಡ 100 ಅದೇನಂತಾರೆ ಅವರು, ಇನ್ನೂ ನನ್ನ ಮಕ್ಳು ನನ್ನ ಮೊಮ್ಮಕ್ಳು ಕೂಡ ಅವರ ನನ್ನ ಜೀವನ ನೆನ್ಸ್ಕೊಂತಾರೆ. ಬಿಗ್ ಬಾಸ್ ಅಲ್ಲಿ ನಮ್ಮ ಅಪ್ಪ ಆಡಿದ್ದ, ನಮ್ಮ ತಾತ ಆಡಿದ್ದ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾರೆ. ಹಾಗೆ ಪ್ರತಿಯೊಬ್ಬರು ಮೋಕ್ಷಿತ ಕೂಡ ಅದೇ ಹೇಳ್ತಾರೆ, ತಲೆ ಎತ್ತೋ ಹಾಗೆ ಮಾಡಿದೆ ನನ್ಗೆ ಈ ಶೋ ಅಂತ. ಖಂಡಿತವಾಗ್ಲೂ ಒಂದಂತೂ ಸತ್ಯ, ಈ ಶೋಗೆ ಬಂದ್ರೆ ತುಂಬಾ ಪಾಪ್ಯುಲಾರಿಟಿ ಎಲ್ಲ ಆಗ್ತಾರೆ. ಬಟ್ ಅದಾದ್ಮೇಲೆ ಯಾವ ರೀತಿ ಜೀವನ ಬದಲಾವಣೆ ಆಗುತ್ತೆ ತುಂಬಾ ಮುಖ್ಯ ಆಗುತ್ತೆ. ಆ ಲಾಸ್ಟ್ ಸೀಸನ್ ಗೆದ್ದಿರೋ ತ್ರಿವಿಕ್ರಮ್ ಮಾತ್ರ ಈಗ ಸೀರಿಯಲ್ ಮಾಡ್ತಿದ್ರೆ ಬೆಸ್ಟ್ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಲ್ ಇವ್ರು ಒಬ್ಬೊಬ್ರು 10-10 ಮಿನಿಟ್ಸ್ ಅಲ್ಲಿ ಇರುತ್ತೆ, ಬೆಲ್ಲ ಹೊಡೆಯೋರ್ಗು ಮಾತಾಡ್ಲೇಬೇಕು, ಆ ರೀತಿ ಇರುತ್ತೆ. ನಮ್ಮ ಚೈತ್ರ ಕುಂದಾಪುರ ಅವ್ರು ಮಾತ್ರ ಸಖತ್ತಾಗಿ ಮಾತಾಡ್ತಿರ್ತಾರೆ. ಲೈವ್ ಅಲ್ಲಿ ನೋಡ್ತಾ ಇದ್ದೆ ನೈಟ್ ನಾನು, ತುಂಬಾ ಮಾತಾಡ್ತಾ ಇದ್ರು. ಇನ್ನೊಂದು ಮುಖ್ಯವಾಗಿ ಇವರು ಯಾವಾಗ ಹೋಗ್ತಾರೆ ಅಂತ ಕೇಳೋದಾದ್ರೆ, ನಿನ್ನೆ ನೈಟ್ ಅಲ್ಲಿ ಮಂಜಣ್ಣ ಮತ್ತು ರಜತ್ ಅವ್ರು ಇಬ್ರು ಮಾತಾಡ್ತಾ ಇದ್ರು. ವೀಕೆಂಡ್ ಅಲ್ಲಿ ಕಿಚ್ಚ ಸರ್ ಕ್ವಶನ್ ಮಾಡ್ತಾರೆ, ಏನಪ್ಪಾ ತಾಯ್ತ ಕಟ್ಬಿಟ್ಟ, ಏನಪ್ಪಾ ಮಂಜಣ್ಣ ಏನ್ ಮಾಡ್ದೆ, ಗ್ರೇ ಹುಡುಕಿದೆ ಅಂತೆಲ್ಲ ಕ್ವಶನ್ ಕೇಳ್ಬೋದು ಅಂತ ಹೇಳ್ತಾರೆ. ಅದೇ ಟೈಮಲ್ಲಿ ಗಿಲ್ಲಿ ಕೂಡ ಕೇಳ್ತಾರೆ, ನೀವ್ ಇರ್ತೀರಾ ಹೋಗ್ತೀರಾ ಅಂತ ಕೇಳಿದಾಗ ಅದೆಲ್ಲ ಚರ್ಚೆ ಮಾಡ್ಬಾರ್ದು, ಅದ್ರ ಬಗ್ಗೆ ಇರಬಾರ್ದು ಅಂತಾರೆ. ಒಂದಂತೂ ಸತ್ಯ, ಇವ್ರ ಬಗ್ಗೆ ಚರ್ಚೆ ಮಾಡೋಣ ಮಾಡಿಸ್ಬೇಕು ಅಂದ್ರೆ ವೀಕೆಂಡ್ ವರ್ಗು ಇಟ್ಕೊಳ್ತಾರೆ, ಇಲ್ಲ ಇಲ್ಲ ಕಳ್ಸ್ಬಿಡೋಣ ಅಂದ್ರೆ ಫ್ರೈಡೆ ನೈಟ್ ಕಳ್ಸಿರ್ತಾರೆ. ಅದು ಬಿಗ್ ಬಾಸ್ ನಿರ್ಣಯ ಆಗಿರುತ್ತೆ. ಅಷ್ಟ್ ಬಿಟ್ರೆ ಇವ್ರೇನ್ ವೈಲ್ಡ್ ಕಾರ್ಡ್ ಎಂಟ್ರಿ ಅಂತೂ ಅಲ್ವೇ ಅಲ್ಲ, ಖಂಡಿತವಾಗ್ಲೂ ಅವರೇ ಹೇಳ್ಕೊಂಡಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರಿ ಅಲ್ಲ ಅಂತ. ಬಟ್ ಯಾವಾಗ ಹೋಗ್ತಾರ ಅನ್ನೋದು ಬಿಗ್ ಬಾಸ್ ಕೈಲಿ ಇರುತ್ತೆ, ಅದು ಕಿಚ್ಚ ಕೈಲೂ ಅಲ್ಲ, ನಮ್ ಕೈಲೂ ಅಲ್ಲ, ಯಾರ ಕೈಲೂ ಅಲ್ಲ. ಯಾಕಂದ್ರೆ ಇವ್ರ ಜೊತೆ ಡಿಸ್ಕಸ್ ಮಾಡ್ಬೇಕು, ಇವ್ರ ಜೊತೆ ಪಂಚಾಯತ್ ನಡೆಸ್ಬೇಕು ಅಂದ್ರೆ ಮಾತ್ರನೇ ಅವ್ರನ್ನ ಇಟ್ಕೊಂತಾರೆ ಮನೆಯಲ್ಲಿ, ಇಲ್ಲ ಅಂದ್ರೆ ಆಚೆ ಕಳಿಸ್ತಾರೆ ಖಂಡಿತವಾಗ್ಲು. ನನ್ಗನ್ಸುತ್ತೆ ಇವತ್ ನೈಟ್ ಏನಾದ್ರೂ ಹೋಗ್ಬೋದು ಅಂತ. ಬಟ್ ಅವ್ರು ಮಾತಾಡಿರೋ ಪ್ರಕಾರ ಹೋಗಲ್ಲಂತೆ, ವೀಕೆಂಡ್ ಅಲ್ಲಿ ಕೂಡ ಚರ್ಚೆ ಮಾಡಕ್ಕೆ ಇರ್ತೀವಿ ಅಂತೆಲ್ಲ ಸ್ಟೇಟ್ಮೆಂಟ್ ಕೊಡ್ತಾ ಇದ್ರು, ಮಾತಾಡ್ತಾ ಇದ್ರು ರಜತ್ ಅವರು ಮತ್ತೆ ನಮ್ಮ ಮಂಜಣ್ಣ. ಈ ರೀತಿ ಇತ್ತು ಪ್ರೋಮೋದಲ್ಲೇ. ಅಷ್ಟೇನ್ ಇಂಪಾರ್ಟೆಂಟ್ ಏನಿಲ್ಲ, ಅವರ ಮನಸ್ಸಿನ ಒಂದು ಎಮೋಷನ್ಸ್ ಎಲ್ಲ ಹೇಳ್ಕೊಂತ ಇದಾರೆ. ಮತ್ತೆ ನಿಮಗೆ ಈ 5 ಜನದಲ್ಲಿ ಯಾರು ಇಷ್ಟ ಆದ್ರ ಅಂತ ಕಮೆಂಟ್ ಮಾಡಿ. 5 ಜನ ಗೆಸ್ಟ್ ಗಳು ಇದ್ರಲ್ಲ, ಆ ಗೆಸ್ಟ್ ಗಳಲ್ಲಿ ಇಷ್ಟ ಆದವ್ರು ಯಾರಂತ ಕಮೆಂಟ್ ಮಾಡಿ. ತುಂಬಾ ಜನ ಮೋಕ್ಷಿತಾ ಪೈ ತುಂಬಾ ಇಷ್ಟ ಅಂತ ಲೈಕ್ ಅಂತ ಕಮೆಂಟ್ ಮಾಡ್ತಾ ಇದ್ರು. ಇದಾಗಿತ್ತು ಇವತ್ತಿನ ಒಂದು ಪ್ರೋಮೋ ವಿಶೇಷ. ದಯವಿಟ್ಟು ಚಾನಲ್ ಯಾರನ್ನು ಹೊಸ ನೋಡ್ತಿದ್ರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್.